ಪ್ರಮೋದ್ ಅವರು ಇವತ್ತು ನಿಮಗೆ ಬೆಂಗಳೂರಿನಲ್ಲಿ ಯಾವ ಯಾವ ಥರ ಹಬ್ಬ ಆಗ್ತಿದೆಯೋ ಗೊತ್ತಿಲ್ಲ, ಇಲ್ಲಿ ಪದ್ಮನಾಭ ನಗರದಲ್ಲಿ ಮಾತ್ರ ಸಂಕ್ರಾಂತಿ ಹಬ್ಬ ಆಚರಿಸ್ತಾ ಇದ್ದಾರೆ.
Coming together is beginning, thinking together is progress, working together is success ಅನ್ನೋ
ನಮ್ಮ ಯುವ ನಾಯಕರು ಅವರ ಮುಂದಾಳತ್ವದಲ್ಲಿ ಎಲ್ಲ ನಡೀತಾ ಇದೆ. ಜನರ ಆಶೀರ್ವಾದ ಇವ್ರ ಮೇಲೆ ಇರಲಿ ಅಂತ ಕೇಳ್ಕೊಂತೀವಿ.
ಜನರು ತುಂಬಾ ಖುಷಿಯಿಂದ ನಾವು ಕೊಡ್ತಾ ಇರ್ತಕ್ಕಂಥ ಕಬ್ಬು, ಎಳ್ಳು, ಬೆಲ್ಲನ ಸ್ವೀಕರಿಸಿ ನಮಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ನಮಗೂ ಹೇಳ್ತಾ ಇದ್ದಾರೆ.
ಕಾಂಗ್ರೆಸ್ನ ಜನಸಂಪರ್ಕ ಕಚೇರಿಯ ಬಳಿ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಪ್ರಮೋದ್ ಶ್ರೀನಿವಾಸ್ ರವರ ನೇತೃತ್ವದಲ್ಲಿ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ 5001 ಕಬ್ಬು ಮತ್ತು ಎಳ್ಳು ಬೆಲ್ಲವನ್ನು ಉಚಿತವಾಗಿ ಸಾರ್ವಜನಿಕರಿಗೆ ಹಂಚಲಾಯಿತು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ನ ಎಲ್ಲ ಕಾರ್ಯಕರ್ತರು ಹಾಗೂ ಮುಖಂಡರುಗಳು, ಬ್ಲಾಕ್ ಅಧ್ಯಕ್ಷರುಗಳು, ವಾರ್ಡ್ ಅಧ್ಯಕ್ಷರುಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು.
ಮನಸ್ಸಲ್ಲಿ ಮನಸ್ಸು ಎಳ್ಳು ಬೆಲ್ಲ ಬೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು. 16 ದಾಟಿದ ಎಳೆ ಮೈ ಕೇಳಿದ ಚೆಲುವ ಚೆಲುವ ನೀನೇನಾ?
ದಿನ ರಾತ್ರಿ ಕಾಡಿದ ಕುಡಿ ಮೀಸೆ ಕೂಗಿದ ಚೆಲುವೆ ಚೆಲುವೆ ನೀನೇನಾ?
ಕಣ್ಣಿಗಿಟ್ಟ ಕಪ್ಪು ಕಾಡಿಗೆ ಮೂಗಿಗಿಟ್ಟ ಕೆಂಪು ಮೂಗುತಿ ನಡೆಸಿದ ಹುಡುಕಾಟ ನಿನಗೆ.
ಅತ್ತ ಇತ್ತ ಆಡೋ ಮನಸ್ಸು, ಚಿತ್ತಭಂಗ ಮಾಡೋ ಕನಸು, ನಡೆಸಿದ ಪರದಾಟ ನಿನಗೆ.
ಮಹಾರಾಜ ನನ್ನ ಜೊತೆಗಾರ,
ಮಾರಾಣಿ ನನ್ನ ಜೊತೆಗಾತಿ.
ಸುಗ್ಗಿ ಕಾಲದಂತೆ
ಸುಗ್ಗಿ ಹಾಡಿನಂತೆ ನೀ ಬಂದೆ
ನೀ ಬಂದೆ, ನನ್ನ ಬಾಳಿಗೆ.
ಸಂಕ್ರಾಂತಿ ಬಂತು,
ಮನಸ್ಸಲ್ಲಿ ಮನಸ್ಸು
ಎಳ್ಳು ಬೆಲ್ಲ ಬೀರಾಯಿತು,
ಕೊಟ್ಟು ತಗೋ ಮಾತಾಯಿತು, ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.
ಮುತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು. ಚಿತ್ತಾರ ಹಾಕುತ್ತ ರಂಗೋಲಿ ಹಾಕಿದೆ ಪ್ರೀತಿಯ ಸುಗ್ಗಿಯ ಕಣದಲ್ಲಿ.
ಸುವ್ವಾಲಿ ಹಾಡುತ್ತ ಕೋಲಾಟ ಸಾಗಿದೆ ಪ್ರೀತಿಯ ರಾಶಿಯ ಎದುರಲ್ಲಿ.
ಪುಟ್ಟ ಬಾಯ ಕೆಂಪು ಕುಂಚದ ತಿದ್ದಿ ತೀಡು ಮುದ್ದು ಚಿತ್ರದ ಸೊಗಸಿಗೆ ಮನಸೋತೆ ಮರುಳೇ.
ಹಾಗೆ ಇವತ್ತು ಎಲ್ ಶ್ರೀನಿವಾಸು ಮತ್ತು ಅವ್ರ ಮಗ ಸುಪುತ್ರರಾದ ಪ್ರಮೋದ್ ಅವರು ಇವತ್ತು ನಿಮಗೆ ಬೆಂಗಳೂರಿನಲ್ಲಿ ಯಾವ ಯಾವ ಥರ ಹಬ್ಬ ಆಗ್ತಿದೆಯೋ ಗೊತ್ತಿಲ್ಲ, ಇಲ್ಲಿ ಪದ್ಮನಾಭ ನಗರದಲ್ಲಿ ಮಾತ್ರ ಸಂಕ್ರಾಂತಿ ಹಬ್ಬ ಆಚರಿಸ್ತಾ ಇದ್ದಾರೆ. ಇವತ್ತು ನಿಮಗೆಲ್ಲ ಗೊತ್ತಿದ್ದಾಗೆ ಮೊಟ್ಟ ಮೊದಲನೇ ಬಾರಿಗೆ ಉಚಿತವಾಗಿ 25,000 ಜನಕ್ಕೆ ಈ ಭಾಗದಲ್ಲಿ ಕಬ್ಬು ಮತ್ತು ಎಳ್ಳು ಮತ್ತು ಒಂದು ಡೈರಿ, ಸ್ವಲ್ಪ ರೇಷನ್ನು ಇದೆಲ್ಲ ವಿತರಣೆ ಮಾಡ್ತಾ ಇದ್ದಾರೆ. ಏನಿದು ರಾಜಕೀಯವಾಗಿ ಮಾಡ್ತಿಲ್ಲ, ಇದು ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಪ್ರಮೋದ್ ಅವರ ಒಂದು ಇದರಿಂದ ಕೊಡ್ತಾ ಇರೋದು ಬಿಟ್ಟರೆ ಇದೇನು ರಾಜಕೀಯ ಇನ್ನೊಂದು ಮತ್ತೊಂದು ಅಂತಲ್ಲ. ಇದು ನಿಮಗೆಲ್ಲ ಇವತ್ತು ಗೊತ್ತಿದೆ, ಇವತ್ತು ನಾಳೆ ಬೆಳಿಗ್ಗೆ ಸಂಕ್ರಾಂತಿ ಹಬ್ಬ, ಇವತ್ತು ಭೋಗಿ ಹಬ್ಬ, ಹಬ್ಬದ ಪ್ರಯುಕ್ತವಾಗಿ ಕೊಡ್ತಾ ಇದ್ದೀವಿ. ಹಾಗಾಗಿ ಸಮಸ್ತ ಕನ್ನಡಿಗರಿಗೆ, ಕರ್ನಾಟಕದಲ್ಲಿ ಇರುವಂಥ ಎಲ್ಲ ಜನತೆಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳೊಂದಿಗೆ ಮಾತಾಡ್ತೀನಿ.
ಗ್ಯಾರಂಟಿ ಅಧ್ಯಕ್ಷರ ನೇತೃತ್ವದಲ್ಲಿ, ಪ್ರಮೋದ್ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಇವತ್ತೇನು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಜನತೆಗೆ ಕಬ್ಬು, ಎಳ್ಳು ಕೊಡೋ ರೀತಿಲಿ, ಹೊಸ ವರ್ಷದ ಶುಭಾಶಯಗಳು ಕೋರೋ ರೀತಿಲಿ ಇವತ್ತೇನು ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರು ಈ ಒಗ್ಗೂಡ್ಕೊಂಡು ಒಂದು ಕುಟುಂಬದ ರೀತಿ ಇವತ್ತೇನು ಚುನಾವಣೆಯಲ್ಲಿ ಬಂದಾಗ ಬೇರೆ ಪಕ್ಷದವ್ರು ಏನಾದ್ರು ಒಂದು ಏನೋ ಸಹಾಯ ಮಾಡಬೇಕು, ಜನಕ್ಕೆ ತೋರಿಸ್ಬೇಕು ಅನ್ನೋದಲ್ಲ, ಪ್ರತಿದಿನ ಜನರ ಜೊತೆ ಇದೀವಿ ಅಂತ ಒಂದು ಯುವ ಶಕ್ತಿ ಇರ್ಬೋದು, ಹಿರಿಯ ಶಕ್ತಿ ಇರ್ಬೋದು, ಮಹಿಳೆಯರ ಶಕ್ತಿ ಇರ್ಬೋದು, ಒಗ್ಗಟ್ಟಾಗಿ ಸೇರ್ಕೊಂಡು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಹಲವಾರು ಸ್ನೇಹಿತರು ಕೂಡ ಸೇರಿದೀವಿ, ಹಲವಾರು ಕಾರ್ಯಕರ್ತರು ಕೂಡ ಬಂದಿದ್ದಾರೆ, ಹಲವಾರು ಸಾರ್ವಜನಿಕರು ಕೂಡ ಇದಕ್ಕೆ ಒಂದು ಪ್ರಶಂಸೆ ನೀಡ್ತಾ ಇದ್ದಾರೆ. ಯಾಕೆಂದ್ರೆ ಒಂದು ಏನು coming together is beginning, thinking together is progress, working together is success ಅನ್ನೋ ಒಂದು ಅಜೆಂಡಾ ಇಟ್ಕೊಂಡು ಇವತ್ತೇನು ಎಲ್ಲ ಒಗ್ಗಟ್ಟಾಗಿ ಮಾಡ್ತಾ ಇದ್ದಾರೆ. ಸೊ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ಕೋರ್ತಾ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಮಸ್ತ ಕರ್ನಾಟಕ ಜನತೆಗೆ ಒಳ್ಳೇದಾಗ್ಲಿ, ಈ ಹೆಚ್ಚಾಗ್ಲಿ ಅಂದ್ಬಿಟ್ಟು ಹಂಚ್ತಾ ಇರೋದಮ್ಮ. ನಮ್ಮ ಯುವ ನಾಯಕರು ಅವರು ಮುಂದಾಳತ್ವದಲ್ಲಿ ಎಲ್ಲ ನಡೀತಾ ಇದೆ. ಜನರ ಆಶೀರ್ವಾದ ಇವ್ರ ಮೇಲೆ ಇರ್ಲಿ ಅಂತ ಕೇಳ್ಕೊಂತೀರಿ.
ಹೊಸ ವರ್ಷದ ಸಂಕ್ರಾಂತಿಯದ ಶುಭಾಶಯಗಳು. ಪ್ರತಿ ವರ್ಷ ಹಬ್ಬಬ್ಬಕ್ಕೂ ಭಗವಂತ ಅವ್ರಿಗೆ ಒಳ್ಳೆ ಶಕ್ತಿ ಕೊಡಲಿ. ಮುಂದಿನ ರಾಜಕೀಯ ಭವಿಷ್ಯನ ನೋಡಬೇಕು ಜನ. ಯಾರು ಸಹಾಯ ಮಾಡ್ತಾರೆ, ಯಾರು ಉತ್ತಮದ ಕೆಲಸ ಮಾಡ್ತಾರೆ ಕ್ಷೇತ್ರದಲ್ಲಿ, ಅವ್ರನ್ನ ಬೆಂಬಲಿಸ್ಬೇಕು. ಭಗವಂತ ಅವ್ರು ಒಳ್ಳೆ ಆಯುಸ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾವು ಧನ್ಯವಾದ ತಿಳಿಸ್ತೀವಿ.
ವಿಶೇಷವಾಗಿ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮೆಲ್ಲ ಕಾಂಗ್ರೆಸ್ ಮುಖಂಡರು, ಹಿರಿಯ ಮುಖಂಡರಾಗಿರ್ತಕ್ಕಂಥ MV Prasad Babanna ಅವರ ನೇತೃತ್ವದಲ್ಲಿ, ಹಾಗೆ ನಮ್ಮ ತಂದೆಯವರಾಗಿರ್ತಕ್ಕಂಥ ಎಲ್ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ, ಮತ್ತೆ ಎಲ್ಲ ಮಾಜಿ ಕಾರ್ಪೊರೇಟರ್ಸ್ ಆಗಿರ್ತಕ್ಕಂಥ ಎಚ್ ಸುರೇಶ್ ಅವರು, ನಾರಾಯಣ್ ಅವರು, ಯುವೇಂದ್ರ ಬಾಬು ಅವರು, ಕೇಬಲ್ ಉಮೇಶ್ ಅವರು, ಗೌಡನಪಾಳ್ಯ ವೆಂಕಟೇಶ್ ಅವರು, ರಾಮಣ್ಣ ಅವರು, ಇಲ್ಲಿ ಸುಮಾರು ಜನ ಕಾರ್ಯಕರ್ತರು, ಮತ್ತೆ ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ಸ್ ಆಗಿರ್ತಕ್ಕಂಥ ಪವನ್ ಮತ್ತೆ ಅಕ್ಬರ್ ಅವರು ಎಲ್ಲರೂ ಜೊತೆಗೂಡಿ ನಾವಿವತ್ತು ಪದ್ಮನಾಭ ನಗರದಲ್ಲಿ ಸಂಕ್ರಾಂತಿ ಹಬ್ಬ ಹೇಗೆ ಸೆಲೆಬ್ರೇಟ್ ಮಾಡಬೇಕು ಅಂತ ಒಂದು ಚರ್ಚೆ ಮಾಡಬೇಕಾದ್ರೆ ಅವತ್ತು ನಾವೆಲ್ಲ ತೀರ್ಮಾನ ಮಾಡಿ ಪದ್ಮನಾಭ ನಗರದಲ್ಲಿ ಏನೇ ಸಂಕ್ರಾಂತಿ ಹಬ್ಬ ಹೇಗಿರ್ಬೇಕು ಅಂದ್ರೆ ಒಂದು ಹಬ್ಬದ ವಾತಾವರಣ ಇರಬೇಕು, ಹಳ್ಳಿಯ ವಾತಾವರಣ ಇರಬೇಕು ಅನ್ನೋ ಒಂದು ರೀತಿಯಲ್ಲಿ ನಾವೆಲ್ಲ ಇವತ್ತು ನಿರ್ಧಾರ ಮಾಡಿದ್ವಿ. ಆ ನಿಟ್ಟಿನಲ್ಲಿ ಇವತ್ತು ಸುಮಾರು ಒಂದು 10,000 ಕಬ್ಬು ತರೋದಾಗಿರ್ಬೋದು, ಅವ್ರಿಗೆ ಎಳ್ಳು ಬೆಲ್ಲ ಕೊಡೋದಾಗಿರ್ಬೋದು, ಆಮೇಲೆ ಇಲ್ಲಿ ಒಂದು ಎತ್ತುಗಳನ್ನ ಕಟ್ಟಾಕಿ ಅದಕ್ಕೆ ಪೂಜೆ ಮಾಡಿ, ಸಾಂಸ್ಕೃತಿಕವಾಗಿ ಅದಕ್ಕೆ ಪೂಜೆ ಮಾಡಿ, ಅದಕ್ಕೆ ಒಂದು ಅದರ ಒಂದು ವಿಶಿಷ್ಟವನ್ನು ನಮ್ಮ ಜನಕ್ಕೆ ಹೇಳಿ ಅವ್ರ ಕೈಯಲ್ಲೂ ಪೂಜೆ ಮಾಡಿ ದೀಪ ಹಚ್ಚಿ ಇವತ್ತೆಲ್ಲ ಒಂದು ಹಬ್ಬದ ರೀತಿ ಇಲ್ಲಿ ಪದ್ಮನಾಭ ನಗರದಲ್ಲಿ ನಡೀತಾ ಇದೆ. ಇದಕ್ಕೆಲ್ಲ ನಮ್ಮ ಕಾಂಗ್ರೆಸ್ ನಾಯಕರು, ಕಾರ್ಯಕರ್ತರು ಮತ್ತೆ ಬಂಧುಗಳು ಎಲ್ಲರೂ ಇವತ್ತು ಬಂದು ನಮಗೆಲ್ಲ ಸಹಕಾರ ನೀಡಿದ್ದಾರೆ. ಜನರು ತುಂಬಾ ಖುಷಿಯಿಂದ ನಾವು ಕೊಡ್ತಾ ಇರ್ತಕ್ಕಂಥ ಕಬ್ಬು, ಎಳ್ಳು, ಬೆಲ್ಲನ ಸ್ವೀಕರಿಸಿ ನಮ್ಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ನಮಗೂ ಹೇಳ್ತಾ ಇದ್ದಾರೆ. ನಾನು ಕೂಡ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಜನತೆಗೆ ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷದ ಕಾಂಗ್ರೆಸ್ ಪಕ್ಷದ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಸಾಹೇಬರು, ಡಿ.ಕೆ. ಸುರೇಶ್ ಸಾಹೇಬರು, ರಾಮಲಿಂಗ ರೆಡ್ಡಿ ಸಾಹೇಬರು, ಸೌಮ್ಯ ರೆಡ್ಡಿ ಅವರು, ಸಿದ್ದರಾಮಯ್ಯ ಸಾಹೇಬರು, ಇವರೆಲ್ಲರ ಪರವಾಗಿ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ಲಿಕ್ಕೆ ಇಷ್ಟಪಡ್ತೇನೆ.